ನನ್ನ ಹೆಸರು ರಶ್ಮಿಕಾ ಅಂತ. Age is 19, height is 5.5. First time audition ಮಾಡ್ತಾ ಇರೋದು. Hopefully it's all good. Okay, I'm not getting it. I can't do it.
Why?
ಏನು ನೋಡ್ನೇನೋ ಗೊತ್ತಿಲ್ಲ, ಹಾಳಾದವನ ಇಷ್ಟಪಟ್ಬಿಟ್ಟೆ.
ರಶ್ಮಿಕಾ ಮಂದಣ್ಣ ಕನ್ನಡ ಚಿತ್ರರಂಗದಿಂದ ಸಿನಿಮಾ ಜೀವನ ಆರಂಭಿಸಿದ್ರು. ಪರಭಾಷೆಯಲ್ಲಿಯೇ ಬ್ಯುಸಿಯಾಗಿದ್ದಾರೆ. ತೆಲುಗು, ತಮಿಳು, ಹಿಂದಿ ಅಂತ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ ರಶ್ಮಿಕಾ. ಈಗ ಸಲ್ಮಾನ್ ಖಾನ್ ಜೊತೆ ನಟಿಸುವುದಕ್ಕೂ ಆಫರ್ ಬಂದಿದೆ. ಅನಿಮಲ್, ಪುಷ್ಪದಂಥ ಬ್ಲಾಕ್ ಬಸ್ಟರ್ ಸಿನಿಮಾ ಕೊಟ್ಟ ಮೇಲೆ ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲೇ ಹೆಚ್ಚಾಗಿ ರಶ್ಮಿಕಾ ಆ್ಯಕ್ಟ್ ಮಾಡ್ತಿದ್ದಾರೆ. ಕರ್ನಾಟಕದ ಹುಡುಗಿಯೊಬ್ಬಳು ಈ ಮಟ್ಟಿಗೆ ಬೆಳೆಯಬಹುದೆಂದು ಇದೇ 8 ವರ್ಷಗಳ ಹಿಂದೆ ಯಾರೂ ಊಹಿಸಿರಲಿಲ್ಲ. ಒಂದೇ ಒಂದು ಸಿನಿಮಾ ರಶ್ಮಿಕಾ ಮಂದಣ್ಣರನ್ನ ಸೂಪರ್ ಸ್ಟಾರ್ ಮಟ್ಟಕ್ಕೆ ಕರೆದುಕೊಂಡು ಹೋಗಿದೆ. ಆದರೆ ಒಂದು ಕಾಲದಲ್ಲಿ ರಶ್ಮಿಕಾ ಮಂದಣ್ಣ ಕನ್ನಡದ ಸಿನಿಮಾಗಳಿಗೆ ಆಡಿಷನ್ ಕೊಡ್ತಾ ಇದ್ದ ಕಾಲವಿತ್ತು. ರಶ್ಮಿಕಾ ಮೊದಲು ಆಡಿಷನ್ ಕೊಟ್ಟಾಗ ಕೇವಲ 19 ವರ್ಷ ವಯಸ್ಸಷ್ಟೇ. ರಕ್ಷಿತ್ ಶೆಟ್ಟಿ ನಟಿಸಿದ Kirik Party ಸಿನಿಮಾಗೆ ಆಡಿಷನ್ ಕೊಡುವುದಕ್ಕೂ ಮುನ್ನ ಸಾಕಷ್ಟು ಸಿನಿಮಾಗಳಿಗೆ ಆಡಿಷನ್ ಕೊಟ್ಟಿದ್ರು. ಈಗ ಕಿರಿಕ್ ಪಾರ್ಟಿಗೂ ಮುನ್ನ ರಶ್ಮಿಕಾ ಆಡಿಷನ್ ಕೊಟ್ಟಿದ್ದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಆ ಸಿನಿಮಾ ಯಾವುದು ಗೊತ್ತಾ? ಪುನೀತ್ ರಾಜ್ಕುಮಾರ್ ಜೊತೆ ಅವತ್ತೇ ಆ್ಯಕ್ಟ್ ಕೂಡ ಮಾಡಬೇಕಾಗಿತ್ತು ರಶ್ಮಿಕಾ. ಕನ್ನಡ ಮಾತಾಡಲು ಅಷ್ಟೊಂದು ಪರದಾಡ್ತಾ ಇದ್ರು ಇದೇ ರಶ್ಮಿಕಾ. ಈ ಬಗ್ಗೆ ಒಂದು ಆಡಿಷನ್ ಮಾಡಿದ ನಿರ್ದೇಶಕರೇ filmibeat ಜೊತೆ ಮಾತನಾಡಿದ್ದಾರೆ. ಇದೇ ಶುಕ್ರವಾರ ಹೊಸಬರ ಸಿನಿಮಾ Gopilola ರಿಲೀಸ್ ಆಗ್ತಾ ಇದೆ. ಆದರೆ ಈ ಸಿನಿಮಾ 2016ರಲ್ಲಿ ನಿರ್ದೇಶಕ ರವೀಂದ್ರ ಶುರು ಮಾಡಿದ್ರು. ಆ ವೇಳೆ ಹೊಸ ನಾಯಕಿಯರ ಹುಡುಕಾಟದಲ್ಲಿದ್ದರು. ಆಗ ರಶ್ಮಿಕಾ ಬಂದು ಆಡಿಷನ್ ಕೊಟ್ಟಿದ್ರು. Gopilola ಅಂತ ಸಿನಿಮಾ ಅನೌನ್ಸ್ ಮಾಡಿ ಹೊಸ ಕಲಾವಿದರನ್ನ ಹುಡುಕ್ತಾ ಇದ್ವಿ. ಅದಕ್ಕೆ ನಾವು ಎಲ್ಲ ಕಡೆನೂ ಪಬ್ಲಿಸಿಟಿ ಮಾಡಿದ್ವಿ. ಆ ಟೈಮ್ನಲ್ಲಿ ಒಂದಷ್ಟು ಕಲಾವಿದೆಯರು ಬಂದಿದ್ರು. ಅದರಲ್ಲಿ ರಶ್ಮಿಕಾ ಮಂದಣ್ಣ ಕೂಡ ಒಬ್ಬರು. ಆಗ ಅವರಿಗೆ ಕನ್ನಡ ಸ್ಪಷ್ಟವಾಗಿ ಮಾತನಾಡೋಕ್ಕೆ ಬರ್ತಾ ಇರಲಿಲ್ಲ. ಆಗ ನಾವು, ನೀವು ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀರಾ, ಗುಡ್ ಲುಕ್ಕಿಂಗ್ ಇದೆ, ನಿಮ್ಮ ಕಡೆಯಿಂದ ಪರ್ಫಾರ್ಮೆನ್ಸ್ ಮಾಡಿಸಬಹುದು, ನೀವು ಕನ್ನಡ ಸ್ವಲ್ಪ ಕಲೀರಿ ಅಂತ ಹೇಳಿ ಸ್ವಲ್ಪ ಟೈಮ್ ಕೊಟ್ಟಿದ್ವಿ ಎಂದು ರವೀಂದ್ರ ಮಾತನಾಡಿದ್ದಾರೆ. Gopilola ಸಿನಿಮಾ ಪುನೀತ್ ರಾಜ್ಕುಮಾರ್ ಅವರನ್ನ ಹಾಕಿಕೊಂಡು ಸಿನಿಮಾ ಮಾಡಬೇಕು ಅಂತ ಇದ್ರು. ಇದೊಂದು ಸಾವಯವ ಕೃಷಿನ ಆಧರಿಸಿ ಸಿನಿಮಾ ಆಗಿದ್ದು ಒಂದೊಳ್ಳೆ ಸಂದೇಶವಿತ್ತು. ಆದರೆ ಪುನೀತ್ ರಾಜ್ಕುಮಾರ್ ಜೊತೆ ಸಿನಿಮಾ ಆಗ್ಲೇ ಇಲ್ಲ. ಈ ಸಿನಿಮಾ ಬಿಗ್ ಬಜೆಟ್ ಆಗಿತ್ತು. ಈ ಪಿಕ್ಚರ್ಗಾಗಿ ನಮ್ಮ ಪ್ರೊಡ್ಯೂಸರ್ ಅಪ್ಪು ಸರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಆ ಟೈಮ್ನಲ್ಲಿ ಅಪ್ಪು ಸರ್ಗೆ ಬಹಳ ಸಿನಿಮಾಗಳಿತ್ತು. ಇದನ್ನ ಸ್ವಲ್ಪ ಟೈಮ್ ತೆಗೆದುಕೊಂಡು ಮಾಡೋಣ, 2-3 ವರ್ಷ ಕಾಯಿರಿ ಅಂತ ಹೇಳಿದ್ರು. ಈ ಸಿನಿಮಾವನ್ನ ಅಪ್ಪು ಮತ್ತು ರಶ್ಮಿಕಾ ಮಂದಣ್ಣ ಮಾಡಬೇಕಾಗಿತ್ತಂತೆ. ಇನ್ನು ಈ ಸಿನಿಮಾ ಪೋಸ್ಟ್ಪೋನ್ ಆದಾಗ ರಶ್ಮಿಕಾ ಮಂದಣ್ಣ ಕಿರಿಕ್ ಪಾರ್ಟಿಗೆ ಆಡಿಷನ್ ಕೊಟ್ಟಿದ್ರು. ಆ ಸಿನಿಮಾಗೆ ಸೆಲೆಕ್ಟ್ ಕೂಡ ಆದ್ರು. ಆಮೇಲೆ ಸಿನಿಮಾ ಬ್ಲಾಕ್ ಬಾಸ್ಟರ್ ಹಿಟ್ ಆಯಿತು. ಇದರ ಹಿಂದೆನೆ ಸಿನಿಮಾ ಕೋವಿಡ್ ಬಂದಿದ್ರಿಂದ Gopilola ನಿಂತಿತ್ತು. ಸಿನಿಮಾ ಶುರು ಮಾಡಬೇಕು ಅಂದಾಗ ಪುನೀತ್ ರಾಜ್ಕುಮಾರ್ ಅಗಲಿದ್ರಿಂದ ಹೊಸಬರನ್ನ ಹಾಕಿಕೊಂಡು ಸಿನಿಮಾ ಮಾಡಲು ನಿರ್ದೇಶಕರು ರೆಡಿಯಾಗಿದ್ರು. ಇನ್ನು Gopilola ಸಿನಿಮಾ ಆಡಿಷನ್ ಕೊಡುವಾಗ ರಶ್ಮಿಕಾ ಮಂದಣ್ಣಗೆ ಕನ್ನಡ ಮಾತನಾಡೋಕೆ ಬರ್ತಾ ಇರಲಿಲ್ಲ. ಆ ವೇಳೆ ಇವರು ಇಷ್ಟು ದೊಡ್ಡ ನಟಿ ಆಗ್ತಾರೆ ಅಂತಾನೂ ಅಂದ್ಕೊಂಡಿರಲಿಲ್ಲ ಅಂತೆ ನಿರ್ದೇಶಕರು. ಈಗ ರಶ್ಮಿಕಾ ಮಂದಣ್ಣ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. ಆವಾಗ ಆಡಿಷನ್ ಕೊಡೋಕೆ ಪರದಾಡ್ತಾ ಇದ್ದ ರಶ್ಮಿಕಾ ಇವತ್ತು ಸೂಪರ್ ಸ್ಟಾರ್ ಆಗಿದ್ದಾರೆ.